ಸರ್ವೆ ಮನೆಗೆ ಬರುವಾಗ ಅವರು ಎಲ್ಲ ಇನ್ಫಾರ್ಮೇಷನ್ ಏನು ಕ್ವೆಶನೇರ್ ಇದೆ ಅದು ಕೊಡಬೇಕಾಗ್ತದೆ. ಅದರ ತಿಳುವಳಿಕೆ ಕೊಡಲಿಕ್ಕೆ ನಾವು ಮೂರ್ನಾಲ್ಕು ದಿವಸ ಮುಂಚೆಯೇ ಒಂದು ಇದನ್ನು ಕೊಡ್ತಾಯಿದ್ವಿ, ಪೇಪರ್. ಅಂದರೆ ನಮ್ಮ ಕ್ವೆಶನೇರ್ ಏನಿದೆ ಅದನ್ನೆಲ್ಲ ಒಂದು ಸಣ್ಣ ಪೇಪರ್ನಲ್ಲಿ ಜನ್ರೇಟ್ ಮಾಡಿ, ಅದು ಕಂಪ್ಲೀಟ್ ಅಲ್ಲ, ಅದು ಸರ್ವೆ ಇದು ಅಲ್ಲ, ಅದರ ಪ್ರ ಪ್ರಿಪ್ರೇಷನಿಗೆ ಈ ಥರದ್ದೊಂದು ಎರಡು ಪೇಜ್ನಲ್ಲಿ ಅರವತ್ತು ಕ್ವೆಶನ್ ಹೆಡ್ಡಿಂಗ್ ಎಲ್ಲ ಹಾಕಿ ಇದನ್ನು ನಾವು ಪ್ರತಿ ಕುಟುಂಬದ ಮನೆ ಮನೆಗೆ ತಲುಪಿಸ್ತೀವಿ. ಎರಡು ಕೋಟಿ ಇಂಥದ್ದು ಪ್ರಿಂಟ್ ಮಾಡಿ ತಮ್ಮ ತಮ್ಮ ಮನೆಗೆ ಎರಡು ಮೂರು ದಿವಸ ಮುಂಚೆ ಕಳಿಸ್ತೀವಿ. ಅದರಲ್ಲಿ ಬರ್ತದೆ ನಿಮಗೆ ಇದರಲ್ಲಿ ಏನೇನು ಕ್ಯಾಪ್ಚರ್ ಮಾಡ್ತಾರೆ ಅಂತ. ಇದರಲ್ಲಿ ಮುಖ್ಯವಾಗಿ ನೀವು ರೆಡಿ ಇಡೋದು ಮಾಹಿತಿ ಇದರಲ್ಲಿ ಏನಿದೆ ಅದನ್ನು ಕೊಡಿ, ನಿಮಗೆ ಏನು ಮನಸ್ಸಿಗೆ ಬರ್ತದೆ ಕೊಡಿ. ಇದು ಸೆಲ್ಫ್ ಡಿಕ್ಲರೇಷನ್, ಯಾವುದು ಕಂಪಲ್ಷನ್ ಇಲ್ಲ, ಯಾವುದು ಏನು ಮಾಡಲಿಕ್ಕಿಲ್ಲ. ಬಟ್ ನಮ್ಮ ಸರ್ವೆಯಲ್ಲಿ ಪಾರ್ಟಿಸಿಪೇಟ್ ಮಾಡುವಾಗ ಅನ್ಆಥರೈಸ್ಡ್ ಪರ್ಸನ್ನು ಅಥವಾ ಇಲ್ಲಿ ರೆಸಿಡೆಂಟ್ ಇಲ್ದಿದ್ದವನು, ಬರೀ ನಂಬರ್ ಹೆಚ್ಚು ಮಾಡಲಿಕ್ಕೆ ಪಕ್ಕದ ರಾಜ್ಯದಿಂದ ಕರ್ಕೊಂಡು ಬಂದವನು ಅಂಥದ್ದು ಅವಕಾಶ ಕೊಡಬಾರ್ದು ಅಂತೇಳಿ ನಾವು ಆಧಾರವನ್ನು ಕಂಪಲ್ಸರಿ ಮಾಡಿದ್ವಿ. ಪ್ರತಿಯೊಬ್ಬ ಮನೆ ಸದಸ್ಯನಿಗೂ ಆಧಾರ್ ನಂಬರ್ ಇರಬೇಕು. ಈಗ ಆರು ವರ್ಷದ ನಂತರ ಇದ್ದವರಿಗೆ ಎಲ್ಲನೂ ಎಜುಕೇಷನ್ ಸ್ಕೂಲಿಗೆ ಹಾಕ್ಲಿಕ್ಕೂ ಆಧಾರ್ ಕಂಪಲ್ಸರಿ ಮಾಡಿದ್ದಾರೆ. ಹಾಂ, ಅದರಲ್ಲಿ ಡುಪ್ಲಿಕೇಶನ್ ಆಗಬಾರ್ದು, ಡುಪ್ಲಿಕೇಶನ್ ಆಗಬಾರ್ದು ಅಂತ ಹೇಳಿ ನಾವು ಆಧಾರ್ ಕಂಪಲ್ಸರಿ ಮಾಡಿದ್ದೀವಿ. ನಮಗೆ ಬ್ಯಾಕ್ ಎಂಡ್ನಲ್ಲಿ ಚೆಕ್ ಮಾಡಲಿಕ್ಕೆ ಆಗ್ತದೆ ಇದು ಜೆನ್ವಿನ್ ಆಧಾರ್ ಕಾರ್ಡಾ ಇಲ್ವಾ ಅಂತ. ಯಾಕಂದರೆ ನಾವು ಒಬ್ಬರಿಗೆ ಸಮೀಕ್ಷೆ ಮಾಡೋದು, ಹೆಡ್ ಆಫ್ the family, ಅವರಿಂದ ನಾವು ನಿಮ್ಮ ಮನೆಯವರ ಆಧಾರ್ ಕಾರ್ಡ್ ಕೇಳ್ತಾ ಇದ್ದೀವಿ. ಆ ಆಧಾರ್ ಕೇ ಕಾರ್ಡ್ ಕೇಳ್ತಾ ಇರೋದ್ರಿಂದ ನಾವು ಅವ್ರು ಕೊಟ್ಟಿರೋ ಆಧಾರ್ ನಂಬರನ್ನು ವೆರಿಫೈ ಮಾಡಬೇಕಾಗ್ತದೆ. ಆ ವೆರಿಫೈ ಮಾಡಲಿಕ್ಕೆ ನಾವು ಎಲ್ಲ ಆಧಾರ್ ನಂಬರು ಕಂಪಲ್ಸರಿ ಅಂತ ಪ್ರೊವೈಡ್ ಮಾಡಿದ್ದೀವಿ. ಅದರಿಂದ ನಮಗೆ ನಮ್ಮ ಸರ್ವೆಗೆ ಸ್ಯಾಂಕ್ಟಿಟಿ ಸಿಗ್ತದೆ. ಎಲ್ಲ ಜನರು ಯಾರು ನಮ್ಮಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅವರೇ ಮಾಡಿದ್ದಾರೆ ಅಂತ ನಮ್ಮಲ್ಲಿ ಮಾಹಿತಿ ಬರ್ತದೆ. ಆ ಕಾರಣದಿಂದ ನಾವು ಕಂಪಲ್ಸರಿ ಮಾಡಿದ್ದೀವಿ. ಈಗ ಕೆಲವರು ಮನೇಲಿ ಇರಲಿಕ್ಕಿಲ್ಲ ಆ ಸಮಯದಲ್ಲಿ, ಅಂಥವರಿಗೆ ನಾವು ಇ ಕೆ ವೈ ಸಿ ಅಂತ ಮಾಡ್ತೀವಿ. ಅದನ್ನು ಹೋದವಾಗ ಸರ್ವೇಯರು ವೆರಿಫೈ ಮಾಡಲಿಕ್ಕೆ ಕೆ ವೈ ಸಿ ಜನ್ರೇಟ್ ಮಾಡ್ತಾರೆ. ನೋ your customer ಅಂತ ಏನು ಬರ್ತದಲ್ಲ, ಬ್ಯಾಂಕ್ನಲ್ಲೆಲ್ಲ ಮಾಡ್ತಾರೆ, ಬೇರೆ ಇದರಲ್ಲಿ ಅಂಥದ್ದನ್ನು ನಾವು ನಮ್ಮ ಸರ್ವೇಯರ್ ಮಾಡ್ತಾರೆ. ಅಂದರೆ ಈ ನಂಬರ್ ಕೊಟ್ಟಿರೋದು ಇದು ಕರೆಕ್ಟ್ ಇದೆಯಾ ಏನು ಅಂತ ವೆರಿಫೈ ಮಾಡಲಿಕ್ಕೆ ಅದಕ್ಕೆ ಒಂದು ಪ್ರೋಸೆಸ್ ಇದೆ.
ಅದರಲ್ಲಿ ಒಂದು O O T P generate ಆಗ್ತದೆ. ಅಂದರೆ ಆಧಾರ್ ಯಾವುದು ಲಿಂಕ್ ಆಗಿರ್ತದೆ ಫೋನಿಗೆ, ಅದರಲ್ಲಿ ಒ ಟಿ ಪಿ ಜನ್ರೇಟ್ ಆಗ್ತದೆ. ಆ ಒ ಟಿ ಪಿಯನ್ನು ಕೊಟ್ಟು ನಮಗೆ ಕಳಿಸಿದರೆ ನಾವು ಇದು ಅಥೆಂಟಿಕೇಟ್ ಆಗಿದೆ ಅಂತ ಬರ್ಕೊಂಡು ಮುಂದುವರಿಸ್ತೀವಿ. ಸೊ ಅದಕ್ಕೆ ಆ ಲಿಂಕಿಂಗು ಭಾಳ ಅತ್ಯವಶ್ಯಕವಾಗಿದೆ. ನಿಮ್ಮ ಆಧಾರ್ ಈಗಾಗಲೇ ಅಥೆಂಟಿಕೇಟೆಡ್ ಆಗಿದ್ದರೆ, ಅಥೆಂಟಿಕೇಟ್ ಯಾವ ಸಮಯದಲ್ಲಿ ಆಗ್ತದೆ? ಈಗಾಗಲೇ ನಮ್ಮ ಡಾಟಾಬೇಸ್ನಲ್ಲಿ ಒಂದು ಐದು ಕೋಟಿ ಜನರದ್ದು ಮನೆಯಲ್ಲಿ ಯಾವ ಸದಸ್ಯರು ಇದ್ದಾರೆ ಅಂತ ಒಂದು ಕುಟುಂಬ ಆ್ಯಪ್ನಲ್ಲಿ ರೆಡಿಯಾಗಿದೆ. ಅಂದರೆ if you have a ration card, ಆ ರೇಷನ್ ಕಾರ್ಡ್ ನಂಬರ್ ಕೊಟ್ಟರೆ ಆ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ, ಅವ್ರ ವಯಸ್ಸು, ಹೆಸರು ಎಲ್ಲ ಆಟೋಮೆಟಿಕ್ಕಾಗಿ ನಮ್ಮ ಆ್ಯಪ್ನಲ್ಲಿ ಲೋಡ್ ಆಗ್ತದೆ ಆಟೋಮೆಟಿಕ್ಕಾಗಿ ಆ ನಂಬರ್ ಕೊಟ್ಟಾವಾಗ. ಸೊ ಅದು ಅಂಥವನ್ನ ನಾವು ವೆರಿಫೈ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದರೆ ಮುಂಚೆ ಆಧಾರನ್ನು ಏನು ಹಾಕಿದ್ದಾರೆ ಅವೆಲ್ಲ ವೆರಿಫೈ ಆಗಿ ಇದು ಬರ್ತದೆ. ಸೊ ಪಾಪ್ಯುಲೇಟ್ ಆಗೋದ್ರಿಂದ ನಮ್ಮ ಸಿಸ್ಟಮ್ನಲ್ಲಿ ಅವ್ರನ್ನ ಬಿಟ್ಟು ಏಳು ಕೋಟಿ ಜನರಲ್ಲಿ ಎರಡು ಕೋಟಿ ಜನರಿಗೆ ಸೀಮಿತವಾಗಿ ನಾವು ಇ ಕೆ ವೈ ಸಿ ಮಾಡಬೇಕಾಗ್ತದೆ. ಅದು ಈಗಾಗಲೇ ಮಾಡಿದ್ದಿದ್ರೆ ಅಥವಾ ಮಾಡಿದೆ ಅಂತೇಳಿ ನಮ್ಗೆ ತಿಳುವಳಿಕೆ ಬಂದರೆ ಅವರಿಗೆ ಮತ್ತೆ ಮಾಡೋದಿಲ್ಲ. ಇಲ್ದಿದ್ದರೆ ನಾವು ಸರ್ವೆ ಟೈಮ್ನಲ್ಲೇ ಮಾಡಬೇಕಾಗ್ತದೆ. ಆವಾಗ ಅವರು ಆ ಪ್ರೋಸೆಸ್ ಶುರು ಮಾಡಿದವಾಗ ಅದು ಯಾವ ಫೋನಿಗೆ ಲಿಂಕ್ ಆಗಿರ್ತದೆ ಅದಕ್ಕೆ ಒಂದು ಒ ಟಿ ಪಿ ಬರ್ತದೆ. ಅದು ಕೊಟ್ಟ ಮೇಲೆ ನಾವು ಪ್ರೋಸೆಸ್ ಕಂಪ್ಲೀಟ್ ಮಾಡ್ತೀವಿ. ಅದಕ್ಕೆ ನಾವು ಇನ್ನೊಂದು ಜನರಿಗೆ ಕೇಳ್ತಾ ಇರೋದಂದರೆ, ನಿಮ್ಮ ಆಧಾರು ನಿಮ್ಮ ಫೋನಿಗೆ ಲಿಂಕ್ ಆಗಿದೆಯೋ ಇಲ್ಲೋ ಅಂತ ಅಸರ್ಟೇನ್ ಮಾಡಿ. ಅದನ್ನು ನೀವು ಯಾವುದೇ ಒನ್ನು ಇದು ಬ್ಯಾಂಗ್ಳೂರು ಒನ್ನು ಇಂಥವಿದ್ದಲ್ಲಿ ಹೋದರೆ ಒಂದು ಐವತ್ತು ರೂಪಾಯಿ ಕೊಟ್ಟರೆ ಅದನ್ನು ಲಿಂಕ್ ಮಾಡಿಕೊಡ್ತಾರೆ. ಲಿಂಕ್ ಇಲ್ಲದಿದ್ದರೆ. ಈಗಾಗಲೇ ಲಿಂಕ್ ಆಗಿದ್ದರೆ ಏನು ತೊಂದರೆ ಇಲ್ಲ. ಈಗ ಒಂದು ಫೋನಿಗೆ ಏಳು ಎಂಟು ಒಂಬತ್ತರವರೆಗೂ ಲಿಂಕ್ ಮಾಡ್ಬೋದು. ಇದು ನಮ್ಮ ಅನುಕೂಲಕ್ಕೆ ಲಿಂಕ್ ಮಾಡಿ ಅಂತ ಕೇಳ್ತಾ ಇದ್ದೀವಿ. ಯಾಕಂದರೆ ಅದು ಲಿಂಕ್ ಆಗದಿದ್ದರೆ, ಅದು ಅಥೆಂಟಿಕೇಟ್ ಆಗದಿದ್ದರೆ ನಮ್ಮ ಮುಂದಿನ ಸರ್ವೆ ಆ ಆ ಜನರ ಜನರ ಸೀಮಿತವಾಗಿ ಮುಂದೆ ಹೋಗೋದಿಲ್ಲ, ನಮಗೆ ತೊಂದರೆ ಆಗ್ತದೆ. ಅದಕ್ಕೆ ಲಿಂಕ್ ಮಾಡಿ ಅಂತ ಕೇಳ್ತಾ ಇದ್ದೀವಿ. ಅಂಥವರಿಗೆ ಮತ್ತೆ ನಾವು ಇನ್ನೊಂದು ಸರಿ ಮಾಡ್ಲಿಕ್ಕೆ ಸಾಧ್ಯತೆ ಇದ್ದರೆ ಅವಕಾಶ ಕೊಡಲಿಕ್ಕೆ ಪ್ರಾವಿಷನ್ ಮಾಡ್ತಾ ಇದ್ದೀವಿ. ಇನ್ನೂ ಇನ್ನೂವರೆಗೂ ಅದಾಗಿಲ್ಲ, ಬಟ್ ಮಾಡ್ಲಿಕ್ಕೆ ಸಾಧ್ಯತೆ ಇದೆ. ಬಟ್ ಈಗಿನ ಪರಿಸ್ಥಿತಿಯಲ್ಲಿ ಎಲ್ಲರೂ ಆಧಾರ್ ಇರಬೇಕು, ಆಧಾರದ್ದು ಲಿಂಕ್ ಇರಬೇಕು ಫೋನಿಗೆ, ಒ ಟಿ ಪಿ ತಗೊಳ್ಳಿಕ್ಕೆ. ಅದು ನಿಮ್ಗೆ ಈಗಾಗಲೇ ರೇಷನ್ ಕಾರ್ಡ್ ಇದ್ದರೆ ಅಂಥವ್ರದ್ದು ಅವಶ್ಯಕತೆ ಇಲ್ಲ.
ಈ ಈ ದೃಷ್ಟಿಯಿಂದ ಅದನ್ನು ಒಂದು ಮಾತ್ರ ಕಂಪಲ್ಸರಿ ಮಾಡಿದ್ದೀವಿ. ಆಧಾರ್ ಬಿಟ್ಟರೆ ನಾವು ಬೇರೆ ಬೇರೆ ಇನ್ಫಾರ್ಮೇಷನ್ ಕೇಳ್ತೀವಿ. ನಿಮಗೆ ಎಲೆಕ್ಟ್ರಿಕಲ್ ರೋಲ್ನಲ್ಲಿ ನಂಬರ್ ಇದೆಯಾ, ಅದಿದ್ದರೆ ಕೊಡಿ ಅಂತ ಕೇಳ್ತೀವಿ. ಇಲ್ಲ ನಿಮ್ಮ ಪ್ಯಾನ್ ಕಾರ್ಡ್ ಇದೆಯಾ ಅಂತ ಕೇಳ್ತೀವಿ, ಅದಿದ್ದರೆ ಕೊಡಿ ಅಂತ. ಕಂಪಲ್ಸರಿ ಯಾವುದೂ ಇಲ್ಲ, ಆಪ್ಷನಲ್, ಅದು ಕೊಡ್ಬೋದು, ಕೊಡದೇ ಇರ್ಬೋದು. ಹೀಗಾಗಿ ಬೇರೆ ಬೇರೆ ಕಾಲಮ್ನಲ್ಲಿ, ಬಟ್ ಆಧಾರ್ ಮಾತ್ರ ಕಂಪಲ್ಸರಿ ಇದೆ. ಅದು ಬಿಟ್ಟರೆ ದಾ ನಿಮಗೆ ಈಗಾಗಲೇ ಹೇಳಿದೆ, ಜಾತಿ, ಧರ್ಮ ಇವು ಕಾಲಮ್ ಇದ್ದಾವೆ. ಆ ಕಾಲಮ್ನಲ್ಲಿ ಇವೆಲ್ಲ ಏನು ಕೇಳ್ತಾರೆ ಅಂತ ನಾವು ಮುಂಚೆ ಕಳಿಸ್ತೀವಿ. ಇದನ್ನು ನೋಡಿಕೊಂಡು ಇದರಲ್ಲಿ ಅವಶ್ಯಕತೆ ಇರೋ ಇನ್ಫಾರ್ಮೇಷನ್ನು ನಿಮ್ಮ ಕುಟುಂಬದವ್ರಿಗೆ ಗೊತ್ತಿರ್ತದೆ. ಅದಕ್ಕೆ ಇದರಲ್ಲಿ ಬರ್ಕೊಂಡು ರೆಡಿಯಾಗಿದ್ದರೆ ನಮ್ಮ ಸರ್ವೆ ವರ್ಕು ಬೇಗ ಮುಗೀತದೆ. ನಾವು ಏಳು ಕೋಟಿ ಜನರದ್ದು ಸರ್ವೆ ಮಾಡೋದ್ರಿಂದ ಭಾಳ ದೊಡ್ಡ ರೆಸ್ಪಾನ್ಸಿಬಿಲಿಟಿ, ಹರ್ಕ್ಯುಲಿಯನ್ ಟಾಸ್ಕ್ ಅದು. ಆ ದೃಷ್ಟಿಯಿಂದ ನಾವು ಮುಂಚೆನೇ ಇಂತಿಂಥ ಮಾಹಿತಿ ಕೇಳ್ತೀವಿ, ಇದ್ರ ಬಗ್ಗೆ ತಯಾರಿರಿ ಅಂತ ಹೇಳಿ ನಾವು ಕೇಳ್ತಾ ಇದ್ದೀವಿ. ನಮ್ಮ ಈ ಇದೇನಿದೆಯಲ್ಲ ಈ ಇದು ಇದು ಕಂಪ್ಲೀಟಾಗಿ ನಮ್ಮ ಕೈ ಪಿ ಡಿಯಲ್ಲಿ ಆಗಿ ನಮ್ಮ ವೆಬ್ಸೈಟ್ನಲ್ಲಿ ಮಾಡಿದ್ದೀವಿ. ನಮ್ಮ ವೆಬ್ಸೈಟ್ ನಂಬರ್ ಇದೆಯಾ ತಮ್ಮ ಹತ್ರ?
ಇದೆ ಸರ್.
ಈ ವೆಬ್ಸೈಟ್ನಲ್ಲಿ K S C B C Karnataka dot gov G O V dot in ಈ ಇದರಲ್ಲಿ ನೀವು ಹೋದರೆ ಪೂರ್ತಿ ಕೈ ಪಿ ಡಿ ಯಾವ ಇನ್ಫಾರ್ಮೇಷನ್ ಬೇಕು, ಯಾವ ಥರ ಆಗ್ತದೆ ಅಂತ ಮಾಹಿತಿ ಸಿಗ್ತದೆ.
ಸರ್, ಈಗ ಸರ್ವೆಗೆ ಬಂದರೆ ಪ್ರಶ್ನೆಗಳಿಗೆ ಉತ್ತರ ಗೊತ್ತಿಲ್ಲ ಅಂದರೆ ಏನು ಮಾಡಬೇಕು ಅಂತ?
ಇದು ಸೆಲ್ಫ್ ಡಿಕ್ಲರೇಷನ್. ಒಬ್ಬನಿಗೆ ಉತ್ತರ ಗೊತ್ತಿಲ್ಲ ಅಂತಂದರೆ ಗೊತ್ತಿಲ್ಲ ಅಂತ ಹೇಳ್ಬೋದು, ಅಥವಾ ನಾನು ಕೊಡಲಿಕ್ಕೆ ಇಚ್ಛೆ ಪಡೋದಿಲ್ಲ ಅಂತ ಹೇಳ್ಬೋದು, ಅಥವಾ ಇದು ನನ್ನ ಹತ್ರ ಈಗ ಸದ್ಯದಲ್ಲಿ ಇಲ್ಲ ಅಂತ ಹೇಳ್ಬೋದು. ಅದನ್ನು ಅದು ಇಂಡಿವಿಜುವಲ್ ಚಾಯ್ಸ್, ಯಾರಿಗೂ ಕಂಪಲ್ಷನ್ ಇಲ್ಲ. ಮತ್ತು ಏನಾದರೂ ಇನ್ಫಾರ್ಮೇಷನ್ ಕೊಟ್ಟರು ಆ ಇನ್ಫಾರ್ಮೇಷನ್ನಿಂದ ಅವರಿಗೆ ಯಾವುದೂ ತೊಂದರೆ ಆಗೋದಿಲ್ಲ. ಹೀಗಾಗಿ ಮುಚ್ಚಿ ಹಾಕೋ ಅವಶ್ಯಕತೆ ಇಲ್ಲ ಅಂತ ನಾನು ತಿಳ್ಕೊಂಡಿದ್ದೆ.